ಇಲ್ಲಾ...ಆಕಿ ಬರೋಹಂಗ ಇದ್ದಿದ್ದಿಲ್ಲಾ).
ಸುಮಾರು ಮೂರು ವರ್ಷದ ಹಿಂದಿನ ಮಾತು. ಶ್ರಾವಣ ಮಾಸದಾಗ ಒಂದು ಸಂಡೇ ನಮ್ಮ ಚಂದಕ್ಕ ಮೋಶಿ ಮನ್ಯಾಗ ಪವಮಾನ ಹೋಮ ಮತ್ತು ಸತ್ಯನಾರಾಯಣ ಪೂಜಾ ಇಟ್ಕೊಂಡಿದ್ರು. ಇದು ಬ್ರಾಹ್ಮಣರಾಗ ಕಾಮನ್. ಅವರಿಗೆ ಶ್ರಾವಣ ಭಾದ್ರಪದ ಮಾಸ ಬಂದಾಗ ಗೊತ್ತಾಗೋದು ಅವರು ಬ್ರಾಹ್ಮಣರಂತ. ವರ್ಷದಾಗ ಇನ್ನು ಹತ್ತು ತಿಂಗಳ ಮರ್ತ ಬಿಟ್ಟಿರ್ತಾರ ಅನಿಸ್ತದ. ನಮ್ಮವ್ವ ಹೇಳಿದ್ಲು, ಈ ಸಲ ಸತ್ಯನಾರಾಯಣ ಪೂಜಾಕ ನೀನ ಹೋಗಿ ಬಾ, ಆಕಿ ಇಷ್ಟು ಸಲ ಕರೆದಾಗೂ ಬರೇ ನಾವ ಹೋಗಿ ಬಂದೇವಿ, ನೀವು ಒಮ್ಮೆನೂ ಹೋಗಿಲ್ಲ. ನಾವು ಹೋದಾಗೊಮ್ಮೆ ಎಲ್ಲರೂ ನಿನ್ನ ಕೇಳೇ ಕೇಳ್ತಾರೆ. ನಂಗೇನು ಬ್ಯಾರೆ ಕೆಲಸ ಇಲ್ಲನು ಅನ್ನೋ ಇದ್ದೆ. ಆದ್ರೆ ಖರೇನ ಆ ಸಂಡೇ ಏನೂ ಕೆಲಸ ಇದ್ದಿದ್ದಿಲ್ಲ. ಮಳಿ ಬೇರೆ ಹತ್ತಿದ್ರಿಂದ ಕ್ರಿಕೆಟ್ ಆಡೋದು ಡೌಟ ಇತ್ತು. ಅದು ಶ್ರೀ ಸತ್ಯನಾರಾಯಣ ಪೂಜಾ ಅದ ಅಂತ ಗೊತ್ತಿದ್ದಾಗ ಸುಳ್ಳು ಸುಳ್ಳ ನೆಪ ಮಾಡಿ ತಪ್ಪಿಸ್ಬೇಡ ಅಂತ ನಮ್ಮವ್ವ ಅಂದಿದ್ದಕ್ಕೆ ನಾನ ಹೋಗುದು ಅಂತ ಡಿಸೈಡ್ ಮಾಡಿದೆ. ಮಳೆಗಾಲ ಬ್ಯಾರೆ, ನೀವು ಒಬ್ಬನ ಗಾಡಿ ಮೇಲೆ ಹೋಗಿ ಬಾ, ಆಕೇನು ಬರಂಗಿಲ್ಲ ಅಂದ್ಲು. ನನಗೂ ಅಷ್ಟ ಬೇಕಾಗಿತ್ತು. ಇನ್ನು ನನ್ನ ಹೆಂಡ್ತಿನ ಕರ್ಕೊಂಡು ಹೊಂಟ್ರ ಮಗನೂ ಫ್ರೀ ಬರ್ತಾನ, ಮೂರು ಮಂದಿ ಬೈಕ್ನಾಗ ಸಾಲಂಗಿಲ್ಲ, ಸಾತ್ರೂ ನನಗೆ ಬರೋಬ್ಬರಿ ಹೊಡ್ಯಾಕ ಬರಂಗಿಲ್ಲ. ಇನ್ನು ರಿಕ್ಷಾ ಮಾಡ್ಕೊಂಡು ಹೋದ್ರ ಹೋಗ್ತಾ ನೂರ ಬರ್ತಾ ನೂರ, ಮೊದ್ಲ ತುಟ್ಟಿ ಕಾಲ. ಅವರೇನು ನನಗೆ ಅಲ್ಲೇ ದಕ್ಷಿಣಿ ಕೊಡೋದು ಅಷ್ಟ್ರಾಗ ಅದ ಅಂತ ಒಬ್ಬನ ಹೋಗುದು ಚಲೋ ಅಂತ ಅಂದ್ಕೊಂಡೆ. ಮುಂಜಾನೆ ಒಂಬತ್ತೂರಿ ಹತ್ತರ ಸುಮಾರಿಗೆ ಅವ್ರ ಮನೆಗೆ ಹೋದೆ. ಎಲ್ಲರೂ ಅದ ಏನ ಅಷ್ಟೋತ್ತರ ಮುಗಿಸಿ ಟಿಫಿನಿಗೆ ಕೂತಿದ್ರು. ಈ ವೈಷ್ಣವರ ಮನ್ಯಾಗ ಏನ ಕಾರ್ಯಕ್ರಮ ಇರಲಿ ಅಷ್ಟೋತ್ತರ ಇದ್ದೇ ಇರ್ತದ. ಅಷ್ಟೋತ್ತರ ಅಂದ್ರ ಒಂದು ಥರ ರಾಯರಿಗೆ ಅಲಾರಾಮ್ ಇದ್ದಂಗ. ಇವ್ರು ಅಷ್ಟೋತ್ತರ ಮಾಡಿದಾಗ ಅಷ್ಟ ರಾಯರು ಹೇಳ್ತಾರ ಅಂತ ತಿಳ್ಕೊಂಡಿರ್ತಾರ. ಓಣ್ಯಾಗ ಒಂದು ನಾಲ್ಕು ರಿಟೈರ್ಡ್ ಮಂದಿ ಸೇರಿ ಮುಂಜಾನೆ ಖಾಲಿ ಇರೋ ಇನ್ನೊಂದು ಎಂಟು ಹತ್ತು ಮಂದಿ ಸೇರಿಸ್ಕೊಂಡು ಒಂದು ಅಷ್ಟೋತ್ತರ ಮಂಡಳಿ ಅಂತ ಮಾಡಿರ್ತಾರ. ಮುಂಜಿ ಮುಂಜಾನೆ ಎದ್ದು ಇವತ್ತು ನಿಮ್ಮ ಮನ್ಯಾಗ ಅಷ್ಟೋತ್ತರ, ನಾಳೆ ಅವ್ರ ಮನ್ಯಾಗ ಅನ್ಕೋತ ತಿಂಗಳದಾಗ ಇಪ್ಪತ್ತು ನಾಷ್ಟ ಅಂದ್ರೆ ಬ್ರೇಕ್ಫಾಸ್ಟ್ ಬ್ಯಾರೆಯವ್ರ ಮನ್ಯಾಗ ಮಾಡ್ತಾರ. ಶ್ರಾವಣ ಮಾಸದಾಗಂತೂ ಇವ್ರನ್ನ ಹಿಡಿಯೋಂಗ ಇಲ್ಲ. ಖರೆ ಹೇಳ್ಬೇಕಂದ್ರ ಅಷ್ಟೋತ್ತರ ಶುರು ಆದಾಗ ನಾಲ್ಕು ಮಂದಿ ಇರ್ತಾರ, ಮುಂದೆ ತಿಂಡಿ ರೆಡಿ ಆಗೋ ಮಟ ಅಂದ್ರ ಇನ್ನ ಎಂಟು ಹತ್ತು ಮಂದಿ ಬಂದು ಸೇರ್ತಾರ. ನಾ ಇನ್ನೂ ಕಾಲು ಒಳಗಿಟ್ಟಿದ್ದಿಲ್ಲ. ನಮ್ಮ ಉಮೇಶ್ ಮಾಮ ಒಳಗಿಂದ ಒದರ್ದ, ಬಾಪ ರಾಜ್ಕುಮಾರ, ಏನೋ ಭಾಳ ಅಪರೂಪ ಆಗ್ಬಿಟ್ಟಿಯಲ್ಲ, ಏ ಪರ್ಷ ಬಂದಾನ, ಅವಂಗೂ ಒಂದು ಎಲಿ ಹಾಕ್ರಿ ಅಂದ. ಯಾವಾಗಾರ ಒಮ್ಮೆ ಹೋದ್ರ ಎಂಥ ಸ್ವಾಗತ ಸಿಕ್ತಪ್ಪ ಅಂದ್ಕೊಂಡೆ. ನಾ ಅಂದೆ, ನಂದು ಟಿಫಿನ್ ಆಗ್ಯದ, ನೀವ ಮಾಡ್ರಿ.
ಅಷ್ಟ್ರಾಗ ನಮ್ಮ ಚಂದಕ್ಕ ಮೌಶಿ, ಏನಪ್ಪಾ ಜೋಕುಮಾರ, ಕೈ ಬೀಸ್ಕೊಂಡು ಒಬ್ಬನ ಬಂದಿಯಲ್ಲ, ಹೆಂಡತಿ ಮಗನ ಎಲ್ಲಿ ಬಿಟ್ಟಿ ಅಂದ್ಲು. ಬಂದವರನ್ನು ಬಿಟ್ಟು ಬರ್ಲಾರ್ದವನು ಕೇಳೋದ ಎಲ್ಲಾರ ಮನ್ಯಾಗಿನ ಸಂಪ್ರದಾಯ ಆಗಿಬಿಟ್ಟದ. ಇಷ್ಟು ದಿವಸ ನಮ್ಮವ್ಗ, ಏನವ ಸಿಂಧು, ನಿನ್ನ ಮಗ ಏನು ಎಲ್ಲೂ ಬರಂಗಿಲ್ಲೇನು, ಭಾಳ ದೊಡ್ಡ ಮನುಷ್ಯ ಆಗ್ಯಾನ ಬಿಡು, ಅವಂಗೇನು ಬಂಧು ಬಳಗ ಯಾರೂ ಬ್ಯಾಡೇನು, ಮದುವೆ ಆದ್ಮೇಲೆ ಭಾಳ ಬದಲಾಗ್ಯಾನ ಬಿಡವ ಅಂತೆಲ್ಲ ಅನ್ನೋರು ಇವತ್ತು ನಾವು ಬಂದು ಮುಂದೆ ನಿಂತ್ರ ನಿಮ್ಮವ್ವ ಯಾಕೆ ಬಂದಿಲ್ಲ, ನಿಮ್ಮಪ್ಪ ಯಾಕೆ ಬಂದಿಲ್ಲ, ನಿನ್ನ ಹೆಂಡ್ತಿಗೆ ಎಲ್ಲಿ ಬಿಟ್ಟಿ ಅಂತೆಲ್ಲ ಕೇಳ್ತಾರ. ಹೆಂಡ್ತಿಗೇನು ಅಷ್ಟು ಸರಳ ಬಿಡಾಕ್ ಬರ್ತದೇನು? ಬರ್ತಿದ್ರ ಎಷ್ಟು ಮಂದಿ ಇಷ್ಟೊತ್ತಿಗೆ ಬಿಟ್ಟಿರ್ತಿದ್ರೋ ಏನೋ, ನಾನು ಎಷ್ಟು ಸಲ ಬಿಟ್ಟಿರ್ತಿದ್ನೋ ಏನೋ, ಆ ಸತ್ಯನಾರಾಯಣಗ ಗೊತ್ತು ಅಂದ್ಕೊಂಡೆ. ಲೇ ನಿನಗ ಕೇಳಲಿಕ್ಕೆ ಹತ್ತೀನಿ, ಪ್ರೇರಣಾಗ ಯಾಕೆ ಕರ್ಕೊಂಡು ಬಂದಿಲ್ಲ ಅಂದ್ಲು. ಇಲ್ಲ ಮೌಶಿ, ಆಕಿ ಬರೋ ಹಂಗೆ ಇದ್ದಿದ್ದಿಲ್ಲ. ಒಟ್ಟು ಒಂದು ಏನಾರ ನೆವ ಮಾಡ್ತಾಳ ನೋಡ್ ನಿನ್ ಹೆಂಡ್ತಿ, ನಮ್ಮ ಮನ್ಯಾಗ ಫಂಕ್ಷನ್ ಇದ್ದಾಗ ಕೂತ್ಕೋಬೇಕಿತ್ತೇನ ಆಕಿಗೂ ಅಂತ ಜೋರು ಮಾಡಿದ್ಲು. ಅದೇನು ಅಕ್ಕಿ ಕೈಯಾಗಿರ್ತದೇನು ಅನ್ನವಿದ್ದೆ, ಸುಮ್ಮನೆ ಯಾಕೆ ಒರಟು ಹರಿಬೇಕು ಅಂಥೇಳಿ ಬಿಟ್ಟೆ. ಬ್ಯಾರೆ ಏನಾರ ಕಾರಣ ಹೇಳ್ಬೋದಿತ್ತೇನೋ, ಆದ್ರೆ ವೈಷ್ಣವರ ಮನೆಗೆ ಇದು ವ್ಯಾಲಿಡ್ ರೀಸನು ಅನಿಸ್ತು. ಆರಾಮಿರ್ಲಿಲ್ಲ ಅಂತನೂ ಹೇಳ್ಬೋದಿತ್ತು, ಆದ್ರೆ ಗುಂಡು ಕಲ್ನಂಗೆ ಗಟ್ಟಿ ಮುಟ್ಟೋರ ಹೆಂಡ್ತಿಗೆ ಹಂಗೆ ಹೇಳಲಿಕ್ಕೆ ಮನಸ್ಸಾದ್ರೂ ಹೆಂಗೆ ಬರ್ತದ? ಇಷ್ಟಕ್ಕ ಮುಗಿಲಿಲ್ಲ. ಸಾಲಕ್ಕ ಒಬ್ಬರಾದ ಮೇಲೆ ಒಬ್ರಂತ ಎಲ್ಲಾರು ಕೇಳೋರ, ಆಕಿ ಯಾಕೆ ಬರಲಿಲ್ಲ, ಆಕಿನ ಯಾಕೆ ಬಿಟ್ಟು ಬಂದಿ, ಎಲ್ಲರಿಗೂ ಆಕಿ ಬರೋ ಹಂಗಿದ್ದಿದ್ದಿಲ್ಲ ಅಂತ ಹೇಳಿ ಹೇಳೇ ಸಾಕಾಗಿ ಹೋತು. ಸನ್ನಿ ಸೂಕ್ಷ್ಮ ತಿಳಿಲಾರ್ದವರು ಆಕಿ ಬರೋ ಹಂಗೆ ಇದ್ದಿದ್ದಿಲ್ಲ ಅಂದಾಗ ಯಾಕೆ ಆರಾಮಿಲ್ಲೇನು, ಡಾಕ್ಟರ್ಗೆ ತೋರಿಸಿ ಇಲ್ಲೋ ಅಂತನೂ ಕೇಳಿದ್ರು. ಅಷ್ಟು ಮಂದಿ ಒಳಗ ಅಪ್ಪಿ ತಪ್ಪಿ ಬಾಯಿ ಬಿಟ್ಟು ಒಬ್ರನ್ನು ನೀ ಬಂದಿ ಭಾಳ ಚಲೋ ಆತ್ ನೋಡು ಪ್ರಶಾಂತ ಅನ್ಲಿಲ್ಲ. ಎಲ್ಲರೂ ಬರ್ಲಾರ್ದವ್ರನ್ನ ಕೇಳೋರು. ಅಷ್ಟ್ರಾಗ ಒಳಗ ಪವಮಾನ ಹೋಮ ಶುರು ಆಗಿ ಕಟ್ಟಿ ಆಚಾರ್ಯರ ಮಂತ್ರ ಹೋಮದ ಹೊಗಿ ಜೊತೆಗೆ ಎಲ್ಲ ರೂಮ್ ಒಳಗೂ ಹರಿದಾಡ್ಲಿಕ್ಕೆ ಹತ್ತಿತ್ತು. ಕಣ್ಣಾಗ ನೀರು ಬರ್ಲಿಕ್ಕೆ ಹತ್ತು ಅಂತ ಎದ್ದು ಹೊರಗೆ ಗ್ಯಾಲರಿ ಒಳಗ ಬಂದು ನಿಂತೆ. ಎದುರಿಗಿಂದ ನಮ್ಮ ಬಾಬು ಮಾಮ ಬಂದ. ಏನಲೇ, ಏನು ಆಶ್ಚರ್ಯ, ನೀ ಬಂದು ಬಿಟ್ಟಿ ಅಂದ. ಯಾಕೆ ಬರಬಾರ್ದಾಗಿತ್ತೇನ ಅನ್ನವಿದ್ದೆ. ಅಷ್ಟ್ರಾಗ ಎಲ್ಲೇ ನಿನ್ನ ಹೆಂಡ್ತಿ ಒಳಗಿದ್ದಾಳೆ ಏನು ಅಂದ.
ಇಲ್ಲ, ಆಕಿ ಹೊರಗೆ ಆಗ್ಯಾಳ ಅಂದೆ. ಹೌದಾ, ಚಲೋ ಆತು ಬಿಡು ಅಂದ. ಅದ್ರಾಗ ಏನು ಚಲೋ ಆತು ಅಂದೆ. ಅಲ್ಲಲ್ಲಿ ನೀನರ ಬಂದೆಲ್ಲ, ಅದು ಭಾಳ ಚಲೋ ಆತು ಅಂತ ನಕ್ಕ. ನಾ ಬಂದಿದ್ದಕ್ಕೆ ಒಬ್ರರ ಖುಷಿ ಪಟ್ರಲ್ಲ ಅಂತ ನನಗೂ ಸ್ವಲ್ಪ ಸಂತೋಷ ಆತು. ಅಷ್ಟ್ರಾಗ ಕಟ್ಟಿ ಆಚಾರ್ಯರು ಜಾಗಟಿ ಬಾರಿಸಿ ಎಲ್ಲರಿಗೂ ಪೂರ್ಣಾಹುತಿಗೆ ಬರ್ರಿ, ನಾ ಲಘುನ ಹೋಗ್ಬೇಕು, ಇನ್ನ ಎರಡು ಹೋಮ ಮೂರು ಸತ್ಯನಾರಾಯಣ ಅವ ಅಂದ್ರು. ಅವರಿಗೂ ಒಂಥರ ಶ್ರಾವಣ ಮಾಸ ಅಂದ್ರೆ I P L season ಇದ್ದಂಗೆ. ದಿನಕ್ಕೆರಡು ಮ್ಯಾಚು, ನಾಲ್ಕು ಇನ್ನಿಂಗ್ಸು, ಎಲ್ಲದಕ್ಕೂ ಇವರ ಥರ್ಡ್ ಅಂಪೈರು. ಹೋಮ ಮುಗಿಸಿ ಶ್ರೀ ಸತ್ಯನಾರಾಯಣ ಪ್ರತಿಷ್ಠಾನ ಮಾಡಿ ಆಚಾರ್ಯರು ನಮ್ಮ ಕಾಕಾಗ, ನೀವ ಇನ್ನು ಕತಿ ಓದ್ರಿ, ನಾ ಆಮೇಲೆ ಬಂದು ಪ್ರಸಾದ ದಕ್ಷಿಣ ಒಯ್ತೀನಿ ಅಂತ ತಮ್ಮ ಮುಂದಿನ ವಿಸಿಟ್ಗೆ ಹೋದ್ರು. ಊಟಕ್ಕೆ ಕುತ್ಕೊಂಡಾಗ ಮತ್ತೆ ಒಂದಿಬ್ರು ಅದನ್ನ ಕೇಳಿದ್ರು, ಯಾಕೆ ಬಂದಿಲ್ಲ ನಿನ್ನ ಹೆಂಡ್ತಿ? ಹಾಡಿದ್ದ ಹಾಡ ಕಿಸ್ಬಾಯಿ ದಾಸ ಅಂದಂಗ ನಾ ಹೇಳಿದ್ದ ಹೇಳ್ದೆ. ಅಷ್ಟ್ರಾಗ ನನ್ನ ಕಸಿನ್ ಒಬ್ಬವ ಮತ್ತೆ, ವೈನಿ ಯಾಕೆ ಬಂದಿಲ್ಲ ಅಂದ. ಅವಂಗ ಆಕಿ ಬರೋ ಹಂಗೆ ಇದ್ದಿದ್ದಿಲ್ಲ ಅಂದದ್ದು ತಿಳಿದಿದ್ದಿಲ್ಲ. ಬಹುಶಃ ಇವ ಜಾಬಿನ್ ಸೈನ್ಸ್ ಕಾಲೇಜ್ನಾಗ ಹಿಸ್ಟ್ರಿ ಮೇಜರ್ ಮಾಡಿರ್ಬೇಕು ಅಂದ್ಕೊಂಡೆ. ಅವನ ಕಿವ್ಯಾಗ ಮಂತ್ರ ಹೇಳ್ದಂಗ she is having periods ಅಂದೆ. ಓ I C ಅಂದ. ನನ್ನ ಪುಣ್ಯ, ಯಾ ಪಿರಿಡು ಎಷ್ಟನೇ ಪಿರಿಡು ಅಂತ ಕೇಳಲಿಲ್ಲ. ನನಗ ನನ್ನ ಹೆಂಡತಿ ಮ್ಯಾಲೇ ಎಲ್ಲಾರ್ದು ಕಣ್ಣು ಅಂತ ಅನಿಸ್ಲಿಕ್ಕತ್ತು. ಅಂತೂ ಇಂತೂ ಊಟ ಮಾಡಿ ಬರ್ಬೇಕಾದ್ರೆ ಅನಿಸ್ತು, ಸುಮ್ಮನೆ ನಮ್ಮ ಅವನ ನನ್ನ ಹೆಂಡ್ತಿನ ಕಳಿಸಿದ್ರು ಎಷ್ಟು ಚಲೋ ಇತ್ತಲ್ಲ ಅಂತ. ಆವಾಗ ಇದ ಮಂದಿ ಅವ್ರ ಜೀವ ತಿಂತಿದ್ರು, ಯಾಕೆ ಪ್ರಶಾಂತ್ ಬಂದಿಲ್ಲ? ಆದ್ರ ಪಾಪ ನನ್ನ ಹೆಂಡ್ತಿಗೆ ಅವ್ರು ಬರೋ ಹಂಗೆ ಇದ್ದಿದ್ದಿಲ್ರಿ ಅಂತ ಹೇಳಲಿಕ್ಕೂ ಬರ್ತಿದ್ದಿಲ್ಲ. ಇದು ಮುಗಿದು ಒಂದು ಹದಿನೈದು ದಿವಸ ಆಗಿತ್ತೇನೋ, ನಮ್ಮ ಕಾಕೂನ ತಂಗಿ ಮಗಳದು ಎಂಗೇಜ್ಮೆಂಟ್ ಫಿಕ್ಸ್ ಆತು. ಬೀಗರೊಂದು ಇಪ್ಪತ್ತೈದು ಮಂದಿ ಬರ್ತಾರ, ನಾವೊಂದು ನಲವತ್ತು ಮಂದಿ, ನೀವೆಲ್ಲರೂ ಬರ್ರಿ ಅಂತ ಕರೆದು ಹೋದ್ರು. ಅದರ ಅರ್ಥ ಮನಿಗೆ ಒಬ್ರ ಬರ್ರಿ ಅಂದಂಗ. ಇನ್ನು ಒಬ್ಬನ ಕೈ ಬಿಸ್ಕೊಂಡು ಹೋಗವ ಅಂದ್ರೆ ನಮ್ಮ ಮನ್ಯಾಗ ನಾ ಒಬ್ಬನ ಅಲ್ಲ, ನಾನಾ ಹೋದೆ. ಅಲ್ಲಿ ನೋಡಿದ್ರೆ ನಮ್ಮ ಚಂದಕ್ಕ ಮೌಸಿ, ಬಾಬು ಮಾಮ ಎಲ್ಲರೂ ಬಂದಿದ್ರು. ಅರೇ ಏನ್ ನೀವು ಇಲ್ಲೇ ಅಂದೆ. ಅವರು ಗಂಡಿನ ಕಡೆಯಿಂದ ಬಂದಿದ್ರು ಅಂತ ಗೊತ್ತಾತು. ಬ್ರಾಹ್ಮಣರ ಬಳಗ ಅಂದ್ರೆ ಒಂಥರ ಕಿಲ್ಲೆದಾಗಿನ ಸಂದಿದ್ದಂಗ, ಯಾವುದು ಎಲ್ಲಿ ಕೂಡ್ತದ ಗೊತ್ತಾಗಂಗಿಲ್ಲ. ಅಷ್ಟ್ರಾಗ ನಮ್ಮ ಕಾಕೂನು ಅಲ್ಲೇ ಬಂದು ಹರಟಿ ಶುರು ಮಾಡಿದ್ಲು. ಅದು ಇದು ಅಂತ ಎಲ್ಲರೂ ಸೇರಿ ಊರು ಉಸಾಬರಿ ಮಾಡಿದ್ರು. ಒಮ್ಮಿಂದೊಮ್ಮೆಲೆ ನಮ್ಮ ಕಾಕುಗೆ ಏನ್ ನೆನಪಾತೋ, ಯಾಕೆ ನೆನಪಾತೋ, ಮತ್ತೇನಪ್ಪ ಪ್ರಶಾಂತ, ನಿನ್ನ ಹೆಂಡ್ತಿದು ವಿಶೇಷ ಅಂತಲ್ಲ ಅಂದ್ಲು.
ಒಂದು ಥರ ಬ್ರೇಕಿಂಗ್ ನ್ಯೂಸ್ ಹೇಳ್ದಂಗೆ ಕೇಳಿದ್ಲು. ನಾ ಹೌದಾ ಅನ್ನವಿದ್ದೆ. ಅಂದಿದ್ರೆ ನನಗ ಗೊತ್ತಿಲ್ಲೇನಪ್ಪ ಅನ್ನಿಸ್ತಿತ್ತು ಎಲ್ಲರಿಗೂ. ನಾ ಸುಮ್ಮನೆ ನಕ್ಕು ಹೌದು ಅಂದೆ. ನಮ್ಮ ಮೌಶಿ, ನಮ್ಮ ಮಾಮ ಎಲ್ಲರೂ ನನ್ನ ಬೆನ್ನು ಚಪ್ಪರಿಸಿ, ಏನಲೇ ಮಗನ ನಮಗ ಹೇಳಲ್ಲ ಎಷ್ಟು ತಿಂಗಳಾತು ಅಂದ್ರು. ನಾ ನನಗ ಗೊತ್ತಾಗಿ ಎಂಟು ಹತ್ತು ದಿವಸ ಆತು, ಈಗ ಒಂದು ಮುಗಿದು ಎರಡರಾಗ ನಡಿಲಿಕ್ಕೆ ಹತ್ತದ ಅಂದೆ. ಎಲ್ಲರೂ ಖುಷಿ ಪಟ್ರು. ಹೆಂಗಿದ್ರು ಅದು ಎರಡನೇದ್ದು, ಅವ್ರಿಗೇನು ಕುಬುಸ ಮಾಡು ಟೆನ್ಷನ್ ಇರಲಿಲ್ಲ. ಪಾಪ ಟೆನ್ಷನ್ ಏನಿದ್ರು ಅದು ನನ್ನ ಹೆಂಡತಿ ಒಬ್ಬಿಕ್ಕಿಗೆ. ಅಷ್ಟ್ರಾಗ ನಮ್ಮ ಬಾಬು ಮಾಮಾಗ ಸಡನ್ನಾಗಿ ಏನೋ ಹೊಳಿತು. ಎಲ್ಲಾರು ಮುಂದನ, ಲೇ ನಿನ್ನ ಹೆಂಡತಿಗೆ ಎಷ್ಟು ತಿಂಗಳ ಅಂದಿ ಅಂದ. ಎರಡರಾಗ ಯಾಕೆ ಏನಾತು ಅಂದೆ. ಮಗನ, ಹದಿನೈದು ದಿವಸದ ಹಿಂದೆ ಚಂದಕ್ಕನ ಮನೆಗೆ ಸತ್ಯನಾರಾಯಣ ಪೂಜಾಕ ಬಂದಾಗ ನನ್ನ ಹೆಂಡತಿ ಮುಟ್ಟಾಗ್ಯಾಳ, ಬರೋ ಹಂಗ ಇದ್ದಿದ್ದಿಲ್ಲ ಅಂತೆಲ್ಲ ಹೇಳಿ ಈಗ ಹದಿನೈದು ದಿವಸದಾಗ ಎರಡನೇ ತಿಂಗಳು ಶುರು ಆತನ, ಅಕ್ಕಿದೇನು ಇಂಟೆಲ್ ಡ್ಯುಯಲ್ ಕೋರ್ ಪ್ರೊಸೆಸರನ ಅಂತ ಒಂದ ಉಸಿರಿನಾಗ ಕೇಳ್ದ. ನನ್ನ ಮಾರಿ ಒಮ್ಮಿಂದೊಮ್ಮೆಲೆ ತಾಳಿಸಿದ ಬದನಿಕಾಯಿ ಆದಂಗಾತು. ರೆಡ್ ಹ್ಯಾಂಡ್ನ್ಯಾಗ ನನ್ನ ಸುಳ್ಳು ಸಿಕ್ಕಿಬಿತ್ತು. ಬಸರಾಗಿದ್ದು ಸುಳ್ಳು ಅಂತ ಹೇಳಲಿಕ್ಕೆ ಈಗಂತೂ ಬರಂಗಿಲ್ಲ. ನಾ ಸಿಟ್ಟಿಗೆದ್ದು ಹೇಳ್ದೆ, ನನ್ನ ಹೆಂಡತಿದು ವಿಶೇಷ ಅಂತ ನನಗೆ ಗೊತ್ತಾಗಿದ್ದ ಎಂಟು ದಿವಸದ ಹಿಂದೆ, ಇಲ್ಲ ಅಂದ್ರೆ ಆಕಿ ಬಸರಿದ್ದಿದ್ದು ಗೊತ್ತಿದ್ರು ಕಡಿಗಾಗ್ಯಾಳ ಅಂತ ಆವಾಗ ಹಂಗೆ ಹೇಳಲಿಕ್ಕೆ ನನಗೇನು ಹುಚ್ಚಿಡ್ದಿತ್ತನ? ಅಲ್ಲ, ಆಕಿನರ ನನಗೊಂದು ಮಾತು ಹೇಳಬೇಕೋ ಬೇಡೋ ಅಂತ ಎಲ್ಲ ಸಿಟ್ಟು ತಪ್ಪು ನನ್ನ ಹೆಂಡತಿ ಮೇಲೆ ಹಾಕ್ಲಿಕ್ಕೆ ಪ್ರಯತ್ನ ಮಾಡಿದೆ. ಅವತ್ತ ನಮ್ಮವ್ವ, ನೀವೊಬ್ಬನ ಗಾಡಿ ಮೇಲೆ ಹೋಗಿ ಬಾ, ಆಕಿ ಏನು ಬರಂಗಿಲ್ಲ ಅಂದಿದ್ದನ್ನ ನಾ ಆಕಿ ಬರೋ ಹಾಂಗೆ ಇದ್ದಿದ್ದಿಲ್ಲ ಅಂತ ಹೇಳಿ ಇಷ್ಟು ಗದ್ದಲ ಮಾಡ್ಕೊಂಡಿದ್ದೆ. ನಮ್ಮ ಮೌಶಿ ಅಂದ್ಲು, ಈಗ ಆಗಿದ್ದು ಆಗಿ ಹೋತ್ ಬಿಡು, ಭಾಳ ಶಾಣೆ ಇದಿ, ನಮ್ಮ ಪುಣ್ಯ ಇವತ್ತು ಯಾಕೆ ಹೆಂಡ್ತಿನ ಕರ್ಕೊಂಡು ಬಂದಿಲ್ಲ ಅಂತ ಯಾರ ಕೇಳಿದ್ರೆ ಇಲ್ಲ ಆಕಿ ಬರೋ ಹಂಗೆ ಇದ್ದಿದ್ದಿಲ್ಲ ಅಂತ ಅನ್ಲಿಲ್ಲಲ್ಲ ಅಂತ ಹೇಳಿ ನನ್ನ ಮಾರಿ ತಿವಿದು ನಕ್ಳು. ನಾನು ನಗಲಿಲ್ಲ. ಪ್ರಹಸನ ಬರೆದವರು Prashant Adur, ಓದಿದವರು Ashok Handigol.